ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಸರ್. ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ನಾನು ನಿಮ್ಮನ್ನು ಆಹ್ವಾನಿಸುತ್ತಿದ್ದೇನೆ.
ಈ ಹಿಂದೆ ಕರ್ನಾಟಕ ಅನ್ನೋದು ಹೆಸರಿರಲಿಲ್ಲ, ಮೈಸೂರು ಅಂತ ಇತ್ತು. ಇದೆಲ್ಲ ಈಗ ನಾವಿರುವಂಥ ಪ್ರದೇಶ ಮೈಸೂರು ಸಂಸ್ಥಾನ, ಮೈಸೂರು. ಇಂಗ್ಲೀಷ್ ಬೇಕೇ ಬೇಕು. ಇಂಗ್ಲೀಷ್ ಗೊತ್ತಿರೋರ್ನೇ ಕೆಲಸಕ್ಕೆ ಸೇರಿಸ್ಕೊಳ್ಳೋದು. ಆದ್ದರಿಂದ ಇಂಗ್ಲೀಷು ಕಲಿಬೇಕು, ಕನ್ನಡನೂ ಕಲಿಬೇಕು. ಹಾಗೆ ಹಿಂದಿ ಏನಿದೆ, ಈ ನಮ್ಮ ಭಾರತ ದೇಶದಲ್ಲಿ ಮುಕ್ಕಾಲು ಭಾಗ ಹಿಂದಿ ಮಾತನಾಡುವಂಥ ಪ್ರದೇಶ ಇವೆ. ಬೇರೆ ಬೇರೆ ಕಡೆ ಒರಿಸ್ಸಾ, ಬಿಹಾರ.
ತಾಯಿಯ ರೂಪ ಅಚ್ಚಳಿಯದಂತೆ.
ತೂರೇವು. ಕಲ್ಪನೆಯ ಕಣ್ಣು, ಅರಿವನ ಕಸಾಲು, ದೀಪಗಳ ಬೆಳಕ ಬೀರೇವು.
ಮಾನ್ಯ ಅಧ್ಯಕ್ಷರೇ, ಪ್ರಾಂಶುಪಾಲರೇ, ಗೌರವಾನ್ವಿತ ಶಿಕ್ಷಕರು, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಇಲ್ಲಿರುವ ಎಲ್ಲ ಅತಿಥಿಗಳಿಗೂ ಹೃತ್ಪೂರ್ವಕ ಶುಭೋದಯ.
ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ you are Ananthamurthy ಬಗ್ಗೆ ಕಿರುಪರಿಚಯವನ್ನು ಮಾಡಿಕೊಡಲಿದ್ದಾರೆ ಲೋಹಿತ್ ರವರು, 8ನೇ ತರಗತಿ.
You are Ananthamurthy ಪೂರ್ಣ ಹೆಸರು ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಜನನ 2 ಡಿಸೆಂಬರ್ 1932.
ಮಾವಿನ ಮರ ಇದು. ದೊಡ್ಡ ಮಾವಿನ ಮರದ ಮೇಲೆ ಹಕ್ಕಿ ಇವೆ. ಮರದ ನೆರಳಲ್ಲಿ ಹಸು ಮಲಗಿದೆ. ನಾವು ಮರದ ನೆರಳಲ್ಲಿ ಆಟ ಆಡುತ್ತೇವೆ.
ಪ್ರಶಸ್ತಿ: ಜ್ಞಾನಪೀಠ ಪ್ರಶಸ್ತಿ 1990ರಂದು ಭಾರತ ಸಿಂಧು ರೇಷ್ಮೆಗೆ ದೊರೆತಿತು. 1929ರಲ್ಲಿ ಬೆಳಗಾವಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.
1992, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಫಿಲಂಫೇರ್ ಪ್ರಶಸ್ತಿ.
ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ದಿನಾಂಕ 29-12-1904ರಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿದರು.
ತಮ್ ತಮ್ ತಬಲ ತಗದೈ ದಿನ ತತ್ತ ದದ ಪಂ ಪಂ ಪಡದ ಆರಾಟ ಪಪ್ಪ ಬಬ್ಬ.
ಯಾವಾಗ ಮಾಡ್ತಿರೋದು?
ತೇಲುತ್ತಿಹುದು ತೇಲುತ್ತಿಹುದು ಅರಳೆಯಂತೆ, ತೇಲುತ್ತಿಹುದು ಮುಗಿಲಲ್ಲಿ ಮಲ್ಲಿಗೆಯಂತೆ.
ಕೂಡುವ ಕಡಲೊಂದೇ, ಒಂದೇ ಒಂದೇ, ನಾವೆಲ್ಲರೂ ಒಂದೇ. ಈ ದೇಶದ ಮುಂದೆ ಭಾರತ ನಮ್ಮ ಮುಂದೆ.
ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ, ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ, ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.
ಬೆಳಂಬೆಳಗ ಚೆಲ್ಲೋದಕ್ಕ ಬಿಳಿ ಪಂಚೆ ಉಟ್ಕೊಂಡ್ ಬಂದ ಸೂರ್ಯ, ನಮ್ಮ ಸೂರ್ಯ. ನಮ್ಮ ಊರ ಹೆಣ್ಣ ನೋಡಿ ಹಲ್ಲು ಗಿಂಜಿ ಹಿಂದೆ ಬಂದ ಸೂರ್ಯ, ನೋಡು ಸೂರ್ಯ.
ನನ್ನೋಳು ಕಸ್ತೂರಿ.
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ.
ಅವ ಯಾವ ಊರೋ?
ಕನ್ನಡ ಮಣ್ಣೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ. ಕನ್ನಡ ನೀರು, ಕನ್ನಡ ಉಸಿರು, ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಹೆಣ್ಣು ಅಂದ್ರೆ ಕಣ್ಣು ಕಣೋ ನಮ್ಮ ಊರಲ್ಲಿ.
ಗೊಂಬೆ ಹಾಗೆ ನಮ್ಮ ಕನ್ನಡತಿ, ಅವಳ ಕಂಡ್ರೆ ಕೈಯ ಮುಗಿಯೋ ನಮ್ಮ ಸಂಸ್ಕೃತಿ.
ಮಾನ ಸ್ವಾಭಿಮಾನ ನಮ್ಮ ಪ್ರಾಣ ಕೇಳಿಲ್ಲಿ.
ರೋಮ ರೋಮ ರೋಮಾಂಚನ ನಮ್ಮ ಚರಿತ್ರೆ, ಕೈಗೆ ಖಡ್ಗ ಕನ್ನಡಿಗ ಎದ್ದು ನಿಂತಿಟ್ರೆ ಮೇಲು.
ಕನ್ನಡವೇ ನಮ್ಮ ಉಸಿರಲ್ಲಿ. ಕನ್ನಡ ರೋಮಾಂಚನವೇ ಕನ್ನಡ, ಕಸ್ತೂರಿ ಬೆಳೆಯು ಕರುನಾಡ ಮಣ್ಣಿದು.
ಈ ಮಣ್ಣಿನ ಕೂಸುನ ರುಕ್ಕಮ್ಮ, ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ.
ಬನ್ನಿ ಬೇಗ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನಮಗಿಂದೋನೆ ನಮ್ಮ ನಿದ್ದೆ ಕಲಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ, ನಮಗದು ಸೋಲಿಲ್ಲ.
ಕೈ ಚಾಚಿದ ನೋಡೆ.
ಧನ್ಯವಾದಗಳು.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ.
ನೀ ಮೆಟ್ಟುವ ನೆಲಾದ ಕರ್ನಾಟಕ, ನೀ ನೀಡುವ ಮನೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಒಂದ್ ನಿಮಿಷ ಇರೋ, ಒಂದ್ ನಿಮಿಷ ಇರೋ.
ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ತಿರುಗೋ ಭೂಮಿಗೆ ಗೊತ್ತು ಕನ್ನಡಕ್ಕಿರುವ ಗತ್ತು, ರಾಷ್ಟ್ರೀಯ ತಿಲಕವನಿಟ್ಟ ನಾಡು ನನ್ನದು. ತಾಯಿಯ ಕೂಗಿಗೆ ಬಂದನು ಇಲ್ಲಿಗೆ.
ನಾವು ಮಹಾರಾಣಿ ಶಾಂತಲಾ ದೇವಿಯವರ ನಾಟ್ಯ ಸೇವೆಗೆಂದೇ ನಿರ್ಮಿಸಿದ್ದೇವೆ.
ಅದ್ಭುತ ಗುರುವರ್ಯರೇ, ನಿಮ್ಮ ಈ ಕಾರ್ಯದಿಂದ ನಾವು ಸಂತೋಷಗೊಂಡಿದ್ದೇವೆ. ಸೂರ್ಯ ಚಂದ್ರರಿರುವ ತನಕ ನಿಮ್ಮ ಕೀರ್ತಿ ಶಾಶ್ವತವಾಗಿರಲಿ. ಇಂದಿನಿಂದ ನೀವು ಅಮರಶಿಲ್ಪಿ ಜಕಣಾಚಾರ್ಯರೆಂದೇ ಪ್ರಸಿದ್ಧವಾಗುವಿರಿ.
ಧನ್ಯವಾದ ಮಹಾಪ್ರಭು.
ಹರಿದಾಡುವ ಈ ಹಿಂಗಾರು.
ಅದ್ಭುತ! ದೇಗುಲದ ಎಲ್ಲ ಶಿಲಾಬಾಲಕಿಯರು ಒಂದುಗೂಡಿ ಜೀವ ತುಂಬಿ ನರ್ತಿಸಿದಂತಿತ್ತು. ಅತ್ಯಾನಂದವಾಯಿತು ದೇವಿ.
ಧನ್ಯವಾದ ಮಹಾಪ್ರಭು. ಮಹಾಪ್ರಭು, ದೇವಾಲಯದ ದ್ವಾರದಲ್ಲಿ ಹುಲಿಯ ಪ್ರತಿಮೆಗಳಿವೆ. ನಿಮ್ಮ ಲಾಂಛನದ ಚಿಹ್ನೆಯು ಅದೇ ಆಗಿದೆ. ಇದರ ಮಹತ್ವವೇನು ಪ್ರಭು?
ಪ್ರಜೆಗಳೇ, ಹೊಯ್ಸಳ ಸಾಮ್ರಾಜ್ಯದ ಈ ಲಾಂಛನದ ಹಿಂದೆ ಒಂದು ಕತೆ ಇದೆ. 10ನೆಯ ಶತಮಾನದಲ್ಲಿ ಸುದತ್ತಾಚಾರ್ಯರ ಶಿಷ್ಯನಾದ ಸಳನು ಹೇಗೆ ಈ ಸಾಮ್ರಾಜ್ಯವನ್ನು ಕಟ್ಟಿದನೆಂಬುದನ್ನು ನೋಡೋಣ ಬನ್ನಿ.
ಕನ್ನಡ ನಾಡಿನ ರನ್ನದ ರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ. ವೃಕ್ಷರಾಶಿ ನೆರಳಿನಲ್ಲಿ ಸುದತ್ತಾಚಾರ್ಯರ ಸನ್ನಿಧಿಯಲ್ಲಿ ಪ್ರವಚನ ಸಾಗಿತ್ತು. ಸುದತ್ತಾಚಾರ್ಯರು ಕಂಚಿನ ಕಂಠದಿ ಸಳನನು ಕೂಗಿ ಕರೆದರು. ಆಗ ಆಜ್ಞೆಯು ಮೊಳಗಿತ್ತು, ಗುರುಗಳ ಆಜ್ಞೆಯೇ ಮೊಳಗಿತ್ತು. ವೀರಾವೇಶದ ಶೌರ್ಯದಲ್ಲಿ ಶಿಷ್ಯನು ಸೆಣಸಿದ ರೋಷದಲ್ಲಿ ಹುಲಿಯದು ಕೆರಳಿತ್ತು, ಹಸಿದಿಹ ಹುಲಿಯದು ಕೆರಳಿತ್ತು. ಹೊಯ್ ಸಳ ಹೊಯ್ ಸಳ ಹೊಯ್ ಸಳ ಹೊಯ್ ಸಳ ಹೊಯ್ ಸಳ.
ಕಾಲ್ ತೆಗಿ. ಓಯ್, ಕಾಲ್ ತೆಗಿ.
ಸಂಗೀತ ಹೊನಲಾಗಿ, ಸಂಸ್ಕೃತಿ ತೌರಾಗಿ, ವೈಭವ ಸಾರುವ ಹೊಯ್ಸಳ ವಂಶ ನಾಡನು ಬೆಳಗಿತ್ತು, ಕನ್ನಡ ನಾಡನು ಬೆಳಗಿತ್ತು. ಕನ್ನಡ ನಾಡಿನ ರನ್ನದ ರತು ನಾ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು.